ಮಳೆ ಬಂದಾಯ್ತು ಪಕ್ಕದಲ್ಲಿ ಎಂತ ಕಾಂಬಿನೇಷನ್. ಅದು ದುಡ್ಡು ಇರೋರು ಓಡ್ಸೋದು, ಇದು ದುಡ್ಡು ಮಾಡೋರು ಓಡ್ಸೋದು.
ರೋಡ್ ಏನ್ ಸಖತ್ತ ಕಾಣ್ತೈತೆ ಗೊತ್ತಾ?
ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತೀರತಾ? ಹ್ಮ್ ನಾನು ನಿಮ್ಮನ್ನ ಪ್ರಮೋಷನ್ ಮಾಡ್ತೀನಿ, ಆದ್ರೆ ದುಡ್ಡು ಕೊಡಬೇಕು.
ಇವರು ಅಷ್ಟೇ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ನಮ್ಮೂರವರೇ ಮನತಣ್ಣ ಅಂತ. ಅವ್ರ ಫ್ಯಾಮಿಲಿ ಪೂರನೇ ಅಷ್ಟೇ ತುಂಬ ಫ್ರೆಂಡ್ಲಿ, ತುಂಬ ಕ್ಲೋಸ್ ಆಗಿರ್ತಾರೆ ಎಲ್ಲರ ಜೊತೆನೂ. ಹಾಗೆ ಪಕ್ಕದಲ್ಲಿ ಚಿಪ್ಸ್ ಫ್ಯಾಕ್ಟ್ರಿ ಇತ್ತು. ಚಿಪ್ಸ್ ಫ್ಯಾಕ್ಟ್ರಿಲಿ ಚಿಪ್ಸ್ ತಗೊಂಡು ಹಾಗೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಕರಿಯಣ್ಣನ ಮಾತಾಡಿಸ್ಕೊಂಡು ಮೇಲೆ ಎತ್ತಿ ಬಟ್ಟೆ ಹರಿದೋಗ್ಬಿಡ್ತು. ಈ ಅಪ್ಪ ಒಂದ ಎರಡ ನೋಡಿ ನಮ್ಗೆ ಆಚಾರ. ಹಂಗೆ ಅಯ್ಯೋ ಅಂದ್ಕೊಂಡು ಹೋದ್ವಿ ಮುಂದೆ.
ಓ ಗಾಡ್.
ನಮ್ಮ ಸೂಪರ್ ಎಕ್ಸೆಲ್ನ ತಗೊಂಡು ಮನೆ ಕಡೆ ಹೋಗೋಣ ಅಂತ. ಅಲ್ಲಿ ಆಲ್ರೆಡಿ ಲೇಟಾಗಿ ಹೋಗಿತ್ತು, ಇಲ್ಲಿ ಮಾತಾಡ್ತಾ ಅಲ್ಲ ಅಮ್ಮಾರು ಬೈತಾರೆ ಅಂತ ಹಾಗೆ ಹೊರಟ್ವಿ ಮಾತಾಡ್ಕೊಂಡು ಅದು ಇದು ಅಂತ.
ಅದೇ ಈಗ ಶುರು ಮಾಡಿತ್ತ ಅಷ್ಟು ಗೊತ್ತಾಗಲ್ಲ ಕಣ್ರಿ, ಅದು ಪುರ್ಸೊತ್ತಿರಲ್ಲ ಕಣ ಎಡಿಟ್ ಮಾಡಕ್ಕೆ. ಇವರು ನಮ್ಮ ಆಂಟಿ, ನಮ್ಮ ಪಕ್ಕದ ಮನೆ ಅಲ್ಲ, ನಮ್ಮ ಮನೆ ಆಂಟಿ. ಇವರು ನಮಗೆ ಗೈಡರ್, ಆಮೇಲೆ ಆಮೇಲೆ ಕೇರ್ ಟೇಕರ್ ಎಲ್ಲಾನು ಹೌದು. ನಮ್ಮನ್ನ ಚಿಕ್ಕಲ್ಲಿಂದ ನೋಡ್ಕೊಂಡಿದ್ದಾರೆ. ಆಮೇಲೆ ಇನ್ನೆಂತ ಹೇಳಿ ಇನ್ನೆಂತ ಹೇಳಿ ಹೇಳಕ್ ಸುಮಾರು ಇದ್ದಾವೆ ಪದಗಳೇ. ನಾಚುವ ಕವನವು ನೀ, ಕವಿಗಳಿಗೆ ಎಟುಕದ ಕಲ್ಪನೆ ನೀ. ಅಯ್ಯೋ, ಇಷ್ಟೇ. ಇನ್ ಮುಂದೆ ಇನ್ನೂ ದೊಡ್ಡ ದೊಡ್ಡ ಪದಗಳು ನಂಗೆ ಬರ್ತಾ ಇಲ್ಲ. ಹ್ಮ್ ಅಷ್ಟೇ. ನಮ್ಮ ಈ ವಿಡಿಯೋ ನಮ್ಮ ಮಾವೆಲ್ಲವ್ರು ನೋಡಿದ್ರೆ ಅದು ಎಷ್ಟು ನಗಾಡ್ತಾರೇನೋ. ತಿಂಡಿ ಪಟ್ನ.
ಹಾ, ಅಲ್ಲಿ ಕೇಳಿಸ್ಕೊಂತೀವಿ. ಅಲ್ಲ ಸೈರಾ, ಸೈರಾ ಯಾರ ಜೊತೆ ಬಂದ್ಯಾ? ಇಲ್ಲ, ನನ್ನ ಜೊತೆ ಇಲ್ಲಿ ತಕ ಬಂದಿತ್ತಾ?
ಆಯ್ತು, ಮಾವರ ಮನೆಗೆ ಹೋಗಿ ಬಂದ್ವಿ. ಗಂಟೆ ಐದಾಯ್ತು, ಮನೆ ಸೇರ್ಕೋಬೇಕಲ್ಲಪ್ಪ. ಮಾತಾಡ್ಸ್ಕೊಂಡು ಅಲ್ಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ ಅಲ್ಲಿ. ಆದರೂ ಫಸ್ಟ್ ಫಸ್ಟ್ ವಿಡಿಯೋ ಮಾಡ್ತಿದ್ದೀವಲ್ಲ, ಏನು ಹೇಳ್ತಾರೋ ಅನ್ನೋ ಭಯ. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾವು ಮಾಡಲಿಲ್ಲ. ಅಲ್ಲಿ ಹೋಗಿ ಹೋಗ್ತಾವ ವಿಡಿಯೋ ಮಾಡೋದು, ಬರ್ತಾ ವಿಡಿಯೋ ಮಾಡೋದು ಅಷ್ಟೇ.
ನಾವು ಮನೆಗೆ ಬರ್ಬರ ಅಷ್ಟೊತ್ತಿಗೆ ಮಳೆ ಬಂದ್ಬಿಡ್ತು. ಅಕ್ಕ ಎತ್ಕೊ ಓಡ್ತಿದ್ದಾಳೆ ನನ್ನ ಮಗಳನ್ನ ಸೇರನ್ ಜೊತೆ.
ಫೈನಲಿ ಮನೆಗೆ ಬಂದಾಯಿತು. ಈಗ ಈ ವಿಡಿಯೋ ಎಂಡ್ ಮಾಡೋ ಸಮಯನೂ ಬಂತು. ಇವಾಗ ತಾನೇ ಶುರು ಮಾಡ್ತಾ ಇದ್ದೀವಿ ಯೂಟ್ಯೂಬ್ ಚಾನಲ್ಲು. ನಮ್ಮಲ್ಲಿ ಏನಾದ್ರು ಲೋಪ ಇದ್ದರೆ ದಯವಿಟ್ಟು ಕ್ಷಮಿಸ್ಕೊಂಡು ನಮಗೆ ಸಪೋರ್ಟ್ ಮಾಡ್ತಾಯಿರಿ ಹೀಗೆ. ಹಾಗೆ ಸಬ್ಸ್ಕ್ರೈಬು, ಲೈಕು, ಶೇರು ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ. ಮಳೆ ಬೇರೆ ಬರ್ತಾಯಿದೆ.
ಅವಳಿಗೋಸ್ಕರ ಅವಳ ನಾಯಿ ಬೇರೆ ಕಾಯ್ತಾ ಇತ್ತು. ಅಲ್ಲಿ ಮುಂದ್ಗಡೆ ಒಂದು ನಾಯಿ ಇದೆ, ಅದು ಕಾಯ್ತಾ ಇದೆ ಅಲ್ಲ ಅಲ್ಲಿ ಆ ಕ್ರಾಸಲ್ಲಿ ಕುತ್ಕೊಂಡು. ಹಾಗೆ ಇದನ್ನು ಕರ್ಕೊಂಡು ಮನೆಗೆ ಹೋದ್ಲು. ನಮ್ಮ ಹಳ್ಳಿ ಜೀವನನೇ ಹಿಂಗೆ, ನಮ್ಮ ಜೊತೆ ನಾಯಿ, ಬೆಕ್ಕು, ದನಕರ ಒಳ್ಳೆ ಅಟ್ಯಾಚ್ಮೆಂಟ್ ಇರುತ್ತೆ ಮಾತ್ರ.